ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಜ್ಯಭಾರವನ್ನು ವಹಿಸಿಕೊಳ್ಳುವಂತೆ ಮಂತ್ರಿಗಳಿಂದ ಭರತನಿಗೆ ಒತ್ತಾಯ. ಭರತನು ಅಭಿಷೇಕ ಸಾಮಗ್ರಿಗಳಿಗೆ ಪ್ರದಕ್ಷಿಣೆ ಮಾಡಿ ಜ್ಯೇಷ್ಠ ಪುತ್ರನಿಗೆ ರಾಜ್ಯಾಧಿಕಾರವಿರುವುದನ್ನು ಸ್ಪಷ್ಟಪಡಿಸಿ ಶ್ರೀರಾಮನನ್ನು ಕರೆತರಲು ತಕ್ಕ ವ್ಯವಸ್ಥೆ ಮಾಡುವಂತೆ ಆಜ್ಞಾಪಿಸಿದುದು ಎಂಬ ಎಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ತತಃ ಪ್ರಭಾತ ಸಮಯೇ ದಿವಸೇ ಚ ಚತುರ್ದಶೆ ಸಮೇತ್ಯ ರಾಜ್ಯಕರ್ತಾರೋ ಭರತಂ ವಾಕ್ಯಮಬ್ರುವನ್. ರಾಜನ ದಹನ ಸಂಸ್ಕಾರವು ಮುಗಿದು ಹದಿನಾಲ್ಕನೆಯ ದಿವಸ ಪ್ರಾತಃ ಕಾಲ ಮಂತ್ರಿಗಳೆಲ್ಲರೂ ಒಟ್ಟಾಗಿ ಸೇರಿ ಭರತನಿಗೆ ಹೇಳಿದರು, ರಾಜಪುತ್ರ, ನಮಗೆ ಪರಮಗುರುವಾಗಿದ್ದ ದಶರಥ ಮಹಾರಾಜನು ಜ್ಯೇಷ್ಠ ಪುತ್ರನಾದ ರಾಮನನ್ನು ಮಹಾಬಲಿಷ್ಠನಾದ ಲಕ್ಷ್ಮಣನನ್ನು ಅರಣ್ಯಕ್ಕೆ ಕಳುಹಿಸಿ ತಾನು ಸ್ವರ್ಗಕ್ಕೆ ಹೊರಟು ಹೋದನು. ಯಶೋವಂತನೇ, ಈ ಕಾರಣದಿಂದ ಇಂದು ನಮ್ಮ ರಾಜ್ಯಕ್ಕೆ ನಾಯಕನೇ ಇಲ್ಲವಾಗಿದೆ. ಆದುದರಿಂದ ಈ ಸಮಯದಲ್ಲಿ ನೀನೇ ನಮಗೆ ರಾಜನಾಗುವುದು ಸೂಕ್ತವಾಗಿದೆ. ಜ್ಯೇಷ್ಠನನ್ನು ಬಿಟ್ಟು ನಾನು ಹೇಗೆ ರಾಜನಾಗಲಿ ಎಂದು ಚಿಂತಿಸುವ ಕಾರಣವಿಲ್ಲ. ರಾಮನಿಗೆ ವನವಾಸ ಮತ್ತು ಭರತನಿಗೆ ಪಟ್ಟಾಭಿಷೇಕ ಈ ಎರಡು ವರಗಳನ್ನು ದಶರಥನೇ ಕೈಕೇಯಿಗೆ ಕೊಟ್ಟಿದ್ದನು. ನೆನಪಿರಲಿ, ಈ ಮಾತು ಕೊಡುವಾಗ ದಶರಥನು ಇನ್ನೂ ಅಯೋಧ್ಯೆಯ ರಾಜನಾಗಿದ್ದನು. ಸಾಮಾನ್ಯವಾಗಿ ರಾಜನಾದವನು ತನ್ನ ಮಂತ್ರಿಗಳೊಂದಿಗೆ ಹಾಗೂ ಪುರಜನರೊಂದಿಗೆ ಗಣ್ಯರೊಂದಿಗೆ ಸಮಾಲೋಚನೆ ಮಾಡಿಯೇ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕು. ಹಾಗೆ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗಲೂ ಕೂಡ ಆತ ರಾಜ್ಯದ ರಾಷ್ಟ್ರದ ಹಿತವನ್ನು ಗಮನಿಸಿರಬೇಕು. ಅದನ್ನು ಗಮನಿಸಿಯೇ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ತೀರ್ಮಾನಿಸಿದ್ದೂ ಆಗಿತ್ತು. ಆದರೂ ರಾಜನಾದವನಿಗೆ ತನ್ನ ನಿರ್ಣಯವನ್ನು ರಾಷ್ಟ್ರದ ಮೇಲೆ ಹೇರುವ ಅಧಿಕಾರ ಇದ್ದೇ ಇರುತ್ತದೆ. ಅಂತಹ ಸಂದರ್ಭದಲ್ಲಿ ಪ್ರಜೆಗಳು ಕೂಡ ಅದನ್ನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ಆ ಭಾವದಿಂದಾಗಿ ಇಲ್ಲಿ ಹೇಳುತ್ತಿರುವರೇ ಹೊರತು ಒಳಿತು ಕೆಡುಕುಗಳು ಮುಂದಿನ ವಿಷಯವಾಗಿರುತ್ತದೆ. ಪ್ರಜೆಗಳ ಬೆಂಬಲವಿದ್ದರೆ ಪ್ರಜೆಗಳು ಯಾವುದೇ ರೀತಿಯಾದ ವಿಮರ್ಶೆಯನ್ನು ಮಾಡದೆ ರಾಜನಾದವನು ತೆಗೆದುಕೊಳ್ಳುವ ನಿರ್ಣಯವನ್ನು ಸಂಪೂರ್ಣವಾಗಿ ಬೆಂಬಲಿಸಿದರೆ ಮಾತ್ರವೇ ತಾನೇ ಆ ರಾಜ್ಯಕ್ಕೆ ಉಳಿಗಾಲವಿರುವುದು. ಇದರಿಂದ ನೀನು ಧರ್ಮಕ್ಕಾಗಲಿ ಸಂಪ್ರದಾಯಕ್ಕಾಗಲಿ ವಿರುದ್ಧವಾಗಿ ನಡೆದಂತೆ ಆಗುವುದಿಲ್ಲ. ಏಕೆಂದರೆ ರಾಜನೇ ಇಲ್ಲಿ ರಾಜನೇ ರಾಮನಿಗೆ ವನವಾಸ ಮತ್ತು ಭರತನಿಗೆ ಪಟ್ಟಾಭಿಷೇಕ ಎಂಬ ಈ ಎರಡು ವರಗಳನ್ನು ಸ್ವತಃ ದಶರಥನೇ ರಾಜನಾಗಿದ್ದಾಗ ಕೈಕೇಯಿಗೆ ಕೊಟ್ಟಿದ್ದನು. ಆದುದರಿಂದ ಇದು ರಾಜಾಜ್ಞೆಯೆಂದೇ ಭಾವಿಸಿ ನೀನು ರಾಜ್ಯಭಾರವನ್ನು ವಹಿಸಬೇಕಾಗಿದೆ. ಇದರಿಂದ ನೀನು ಧರ್ಮಕ್ಕಾಗಲಿ ಸಂಪ್ರದಾಯಕ್ಕಾಗಲಿ ವಿರುದ್ಧವಾಗಿ ನಡೆದಂತಾಗುವುದಿಲ್ಲ.
ಪ್ರಜೆಗಳಿಗೆ ನೀನು ರಾಜನಾಗುವುದರಲ್ಲಿ ಸಮ್ಮತಿ ಇದೆಯೋ ಇಲ್ಲವೋ ಎಂದು ನೀನು ಸಂಶಯ ಪಡಬೇಕಾಗಿಲ್ಲ. ಅಭಿಷೇಕ ಯೋಗ್ಯವಾದ ಸಂಭಾರಗಳನ್ನು ಹೊತ್ತು ನಿನ್ನ ಬಂಧುಗಳು, ಅಮಾತ್ಯರು, ಪೌರರು ನಿನ್ನನ್ನೇ ನಿರೀಕ್ಷಿಸುತ್ತಿದ್ದಾರೆ. ಏಕೆಂದರೆ ಒಂದು ಬಾರಿ ಪಟ್ಟಾಭಿಷೇಕವಾಯಿತೆಂದರೆ ಪ್ರಜೆಗಳು ಒಪ್ಪಿಕೊಳ್ಳುವರಲ್ಲವೇ? ಪ್ರಜೆಗಳಲ್ಲಿ ಯಾವುದೇ ಅಸಮಾಧಾನವಿದ್ದರೂ ಕಾಲಾಂತರದಲ್ಲಿ ಅಸಮಾಧಾನವು ಕರಗಿ ಭರತನನ್ನೇ ಅನಿವಾರ್ಯವಾಗಿ ತಮ್ಮ ರಾಜನೆಂದು ಒಪ್ಪಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ತಾನೇ ಈಗಿನ ರಾಜಕಾರಣಿಗಳು ಕೂಡ ಅಧಿಕಾರವನ್ನು ಹಿಡಿಯುತ್ತಿರುವುದು. ಪ್ರಜೆಗಳಲ್ಲಿ ಯಾವುದೇ ರೀತಿಯಾದಂತಹ ಕ್ರೋಧವೇ ಇರಲಿ, ಅನಿವಾರ್ಯವಾಗಿ ಕೆಲವೊಮ್ಮೆ ನಮಗೆ ಯಾರು ರಾಜರಾಗುತ್ತಾರೋ ಅವರನ್ನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ನಮ್ಮ ಸುತ್ತಮುತ್ತಿನ ದೇಶಗಳನ್ನೇ ನೋಡಿ, ಸಣ್ಣ ಪುಟ್ಟ ದೇಶಗಳಾದಂತಹ ಶ್ರೀಲಂಕಾವೇ ಇರಬಹುದು, ನೇಪಾಳವೇ ಇರಬಹುದು, ಪಾಕಿಸ್ತಾನವೇ ಇರಬಹುದು, ಬಾಂಗ್ಲಾದೇಶವೇ ಇರಬಹುದು, ಅಥವಾ ಬರ್ಮಾ ಅಥವಾ ಮಿಯಾನ್ಮಾರ್ ದೇಶವೇ ಇರಬಹುದು. ಈ ಎಲ್ಲ ದೇಶಗಳಲ್ಲೂ ಕೂಡ ಯಾರೋ ಒಬ್ಬರು ಬಂದರು, ಅಧಿಕಾರ ಹಿಡಿದರು. ಅವರಿಗೆ ಹೇಗೆ ಅಧಿಕಾರ ದಿಕ್ ಸಿಕ್ಕಿತೋ ಭಗವಂತನೇ ಬಲ್ಲ. ಆದರೆ ಅಧಿಕಾರ ಸಿಕ್ಕ ನಂತರ ಅವರು ದೇಶವನ್ನೇ ಶೋಷಿಸುತ್ತಾ ಜನರನ್ನು ನಿಲ್ಲಿಲ್ಲದ ಕಷ್ಟಕ್ಕೆ ದೂಡುತ್ತಿದ್ದರೂ ಕೂಡ ಪ್ರಜೆಗಳು ಬಂದುದನ್ನು ಸಹಿಸಿಕೊಳ್ಳಬೇಕಲ್ಲವೇ? ಹಿಂದೆಯೂ ಕೂಡ ಎಷ್ಟೋ ದಶಕಗಳ ಕಾಲ ನಮ್ಮನ್ನು ಯಾರು ಆಳುತ್ತಿದ್ದರೋ ಅವರನ್ನೇ ಸಹಿಸಿಕೊಂಡು ಬರಲಿಲ್ಲವೇ? ಎಪ್ಪತ್ತು ವರ್ಷಗಳು ಕಳೆದರೂ ಕೂಡ ಭಾರತಕ್ಕೆ ಸ ಸ್ವತಂತ್ರವಾಗಿ ಎಪ್ಪತ್ತು ವರ್ಷಗಳು ಕಳೆದರೂ ಕೂಡ ನಮ್ಮ ಸಮಸ್ಯೆಗಳು ಹಾಗೇ ಇದ್ದವಲ್ಲ. ಈಗಿನ ಪಾಕಿಸ್ತಾನದ ಸ್ಥಿತಿಯನ್ನು ನೋಡಿ ನಾವು ನಗುತ್ತೇವೆ, ಆದರೆ ನಮ್ಮ ಸ್ಥಿತಿಯು ಅದಕ್ಕಿಂತ ಅಂತಹ ಉತ್ತಮವಾಗೇನು ಹಿಂದೆ ಯಾವಾಗಲೂ ಇರಲಿಲ್ಲ. ಈಗಷ್ಟೇ ಸ್ವಲ್ಪ ಮಟ್ಟಿಗೆ ಉನ್ನತ ಉತ್ತಮ ಸ್ಥಿತಿಯನ್ನು ಕಾಣುತ್ತಿದ್ದೇವೆ. ಆದರೆ ಕೆಲವರಿಗೆ ಮೊಸರಿನಲ್ಲಿ ಕಲ್ಲು ಹುಡುಕುವಂತೆ ಈಗ ನಾವು ಇನ್ನೂ ಅಧೋಗತಿಗೆ, ಪಾಕಿಸ್ತಾನಕ್ಕಿಂತಲೂ ಅಧೋಗತಿಗೆ, ಸಿರಿಯಾ ಮುಂತಾದ ದೇಶಗಳಿಗಿಂತಲೂ ಅಧೋಗತಿಗೆ ಇಳಿದಿದ್ದೇವೆ ಎಂದೇ ಪ್ರತಿಪಾದಿಸುತ್ತಾ ಅದನ್ನೇ ಸಮರ್ಥಿಸುವಂತಹವರಿಗೂ ನಮ್ಮ ದೇಶದಲ್ಲಿ ಕೊರತೆ ಏನಿಲ್ಲ. ಅಭಿಷೇಕ ಯೋಗ್ಯವಾದ ಸಂಭಾರಗಳನ್ನು ಹೊತ್ತು ನಿನ್ನ ಬಂಧುಗಳು, ಅಮಾತ್ಯರು ಮತ್ತು ಪೌರರು ನಿನ್ನನ್ನೇ ನಿರೀಕ್ಷಿಸುತ್ತಿದ್ದಾರೆ. ಪಿತ್ರಾರ್ಜಿತವಾದ ಮತ್ತು ಶಾಶ್ವತವಾದ ಈ ರಾಜ್ಯವನ್ನು ನೀನು ಸ್ವೀಕರಿಸು, ಪಟ್ಟಾಭಿಷಿಕ್ತನಾಗು, ನಮ್ಮೆಲ್ಲರನ್ನೂ ಪರಿಪಾಲಿಸು. ಅಮಾತ್ಯರು ಹೀಗೆ ಶುಭಕರವಾದ ಮಾತನ್ನು ಹೇಳಲು ಕಾಂತಿಯುಕ್ತನಾಗಿದ್ದ, ಸತ್ಯನಿಷ್ಠನಾಗಿದ್ದ, ಅಂತಃಶುದ್ಧಿ ಬಹಿಶುದ್ಧಿಯುಳ್ಳವನಾಗಿದ್ದ, ವ್ರತನಿಷ್ಠನಾಗಿದ್ದ ಭರತನು ಅಮಾತ್ಯರ ಆ ಮಾತನ್ನು ಕೇಳಿ ಪಟ್ಟಾಭಿಷೇಕಕ್ಕಾಗಿ ಸಂಗ್ರಹಿಸಲ್ಪಟ್ಟಿದ್ದ ಸಂಭಾರಗಳನ್ನು ಪ್ರದಕ್ಷಿಣೆ ಮಾಡಿ ಸುತ್ತಲೂ ಇದ್ದ ಜನರಿಗೆ ಹೇಳಿದನು. ಜ್ಯೇಷ್ಠಸ್ಯ ರಾಜತಾ ನಿತ್ಯ ಮುಚಿತಾ ಹಿ ಕುಲಸ್ಯ ನಃ ನೈವಂ ಭವಂತೋ ಮಾಂ ವಕ್ತುಮರ್ಹಂತಿ ಕುಶಲ ಜನಾಹ. ನಮ್ಮ ವಂಶದಲ್ಲಿ ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯದಂತೆ ಜ್ಯೇಷ್ಠ ಪುತ್ರನಿಗೆ ರಾಜ ಪದವಿಯು ನಿತ್ಯವಾಗಿದೆ. ಹೀಗಿರುವಾಗ ಕುಶಲರಾದ ನೀವು ಪಟ್ಟಾಭಿಷಿಕ್ತನಾಗುವಂತೆ ನನಗೆ ಸಲಹೆ ನೀಡುವುದು ಉಚಿತವಾಗಿ ತೋರುವುದಿಲ್ಲ. ಶ್ರೀರಾಮನು ನಮಗೆಲ್ಲರಿಗಿಂತಲೂ ಮೊದಲು ಹುಟ್ಟಿದವನು, ಅವನೇ ಹಿರಿಯಣ್ಣನು, ಆದುದರಿಂದ ಅವನೇ ರಾಜನಾಗುತ್ತಾನೆ. ಪ್ರತಿಜ್ಞಾತವಾಗಿರುವ ಹದಿನಾಲ್ಕು ವರ್ಷಗಳನ್ನು ನಮ್ಮಣ್ಣನಿಗೆ ಬದಲಾಗಿ ನಾನೇ ಕಾಡಿನಲ್ಲಿ ಕಳೆಯುತ್ತೇನೆ. ಚತುರಂಗ ಬಲ ಸಮೇತವಾದ ಮಹಾಸೈನ್ಯವನ್ನು ಈಗಲೇ ಸಿದ್ಧಪಡಿಸಿರಿ. ಚತುರಂಗ ಬಲ ಸೈನ್ಯವೇಕೆ? ಹಿರಿಯಣ್ಣನಾದ ಶ್ರೀ ರಾಘವನನ್ನು ನಾನು ಅರಣ್ಯದಿಂದ ಕರೆತರುತ್ತೇನೆ. ನೀವು ಇಲ್ಲಿಗೆ ತಂದಿರುವ ಪಟ್ಟಾಭಿಷೇಕಕ್ಕೆ ಸಂಬಂಧಿಸಿದ ಎಲ್ಲ ಪದಾರ್ಥಗಳನ್ನು ರಾಮನ ಸಲುವಾಗಿ ಮುಂದಿಟ್ಟುಕೊಂಡು ಅರಣ್ಯಕ್ಕೆ ಹೋಗುತ್ತೇನೆ. ಅರಣ್ಯದಲ್ಲಿಯೇ ನಮ್ಮೆಲ್ಲರಿಗೂ ಪೂಜ್ಯನಾದ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಿ ಯಜ್ಞಶಾಲೆಯಿಂದ ಯಜ್ಞೇಶ್ವರನನ್ನು ಕರೆತರುವಂತೆ ಅವನನ್ನು ಅಯೋಧ್ಯೆಗೆ ಕರೆತರುತ್ತೇನೆ. ನೆನಪಿರಲಿ, ಶ್ರೀರಾಮನು ವನವಾಸಕ್ಕೆ ಹೋದಾಗ ಅನಾಥನಂತೆ ನಾರು ಮಡಿಯುಟ್ಟು ರಾಮ, ಲಕ್ಷ್ಮಣ, ಸೀತೆ ಮೂವರೇ ಹೊರಟು ಹೋಗಿದ್ದರು. ಭರತನಿಗೆ ಇದರಿಂದ ಅದೆಷ್ಟು ನೋವಾಗಿರಬೇಡ. ಆದ್ದರಿಂದ ಸಮಸ್ತ ಚತುರಂಗ ಬಲವನ್ನು ಹಾಗೂ ಎಲ್ಲ ರಾಜ ಪರಿವಾರವನ್ನು ಕರೆದುಕೊಂಡು ಹೋಗಿ ಯೋಗ್ಯವಾದ ರೀತಿಯಲ್ಲಿ ಗೌರವಾನ್ವಿತವಾಗಿ ಕಾಡಿನಲ್ಲೇ ಪಟ್ಟಾಭಿಷೇಕ ಮಾಡಿ ಚಕ್ರವರ್ತಿಯಂತೆ ರಾಜನಂತೆ ಆತನನ್ನು ಚತುರಂಗ ಬಲದ ಗೌರವದೊಂದಿಗೆ ಕರೆದುಕೊಂಡು ಬರುತ್ತೇನೆ ಎಂಬಂತಹ ಉತ್ಸಾಹ ಭರತನದು. ಹೆಸರಿಗೆ ಮಾತ್ರ ತಾಯಿಯಾಗಿರುವ ಈ ಕೈಕೇಯಿಯ ಮನೋರಥವನ್ನು ಖಂಡಿತವಾಗಿಯೂ ಆಗು ಮಾಡಿಸುವುದಿಲ್ಲ. ನಾನೇ ದುರ್ಗಮವಾದ ಕಾಡಿನಲ್ಲಿ ವಾಸ ಮಾಡುತ್ತೇನೆ. ಶ್ರೀರಾಮನೇ ನಿಮ್ಮೆಲ್ಲರಿಗೂ ರಾಜನಾಗುತ್ತಾನೆ. ಮಾರ್ಗಗಳನ್ನು ನಿರ್ಮಿಸುವ ಕಾರ್ಯದಲ್ಲಿ ಕುಶಲರಾದ ಶಿಲ್ಪಿಗಳು ಮುಂದಾಗಿ ಹೋಗಿ ಹಳ್ಳ ತಿಟ್ಟುಗಳಿರುವ ಪ್ರದೇಶಗಳನ್ನು ಸಮತಟ್ಟಾಗಿ ಮಾಡಿ ಪ್ರಯಾಣಕ್ಕೆ ಯೋಗ್ಯವನ್ನಾಗಿ ಮಾಡಲಿ. ಕಾಡಿನಲ್ಲಿ ದುರ್ಗಮವಾದ ಹಾದಿಗಳು ಎಲ್ಲಿವೆ ಎಂಬುದನ್ನು ತಿಳಿದಿರುವ ದುರ್ಗಗಳ ವಿಚಾರಕರು ಮತ್ತು ಮಾರ್ಗದ ವಿಚಾರಕರು ಶಿಲ್ಪಿಗಳನ್ನು ಅನುಸರಿಸಿ ಹೋಗಲಿ. ಹೀಗೆ ಶ್ರೀರಾಮನನ್ನು ಕರೆತರುವ ಸಲುವಾಗಿ ರಾಜಪುತ್ರನಾದ ಭರತನು ಹೇಳಿದುದನ್ನು ಕೇಳಿ ಪ್ರಜೆಗಳು ಶುಭಾವಹವಾದ ಮತ್ತು ಸರ್ವೋತ್ತಮವಾದ ಈ ಮಾತುಗಳನ್ನು ಹೇಳಿದರು. ಏವಂತೆ ಭಾಷಮಾಣಸ್ಯ ಪದ್ಮ ಶ್ರೀರೂಪತಿಷ್ಠತಾಂ ಯಸ್ತ್ವಂ ಜ್ಯೇಷ್ಠೇ ನೃಪಸುತೆ ಪೃಥಿವೀಂ ದಾತುಮಿಚ್ಛಸಿ. ರಾಜಪುತ್ರನೇ, ದಶರಥ ರಾಜನ ಜ್ಯೇಷ್ಠ ಪುತ್ರನಾದ ಶ್ರೀರಾಮನಿಗೆ ಈ ಭೂಮಂಡಲವನ್ನು ಒಪ್ಪಿಸಲು ಬಯಸಿರುವೆಯಾದ ಕಾರಣ ಪದ್ಮಾಲಗಳಾದ ಮಹಾಲಕ್ಷ ಮಹಾಲಕ್ಷ್ಮಿಯು ನಿನ್ನಲ್ಲಿ ಶಾಶ್ವತವಾಗಿ ನೆಲೆಸಲಿ. ಗಮನಿಸಿ, ಅಧಿಕಾರಕ್ಕಾಗಿ ಬಡಿದಾಡಿಕೊಂಡು ಬಲವಂತವಾಗಿ ಕಿತ್ತುಕೊಂಡಾಗ ಪ್ರಜೆಗಳ ಪ್ರೀತಿ ಎಲ್ಲಿರುತ್ತದೆ? ಅಧಿಕಾರವನ್ನು ಯೋಗ್ಯ ವ್ಯಕ್ತಿಗೆ ಕೊಡಬೇಕೆಂದು ಅದನ್ನೇ ಬೆಂಬಲಿಸಿದಾಗ ಪ್ರಜೆಗಳ ಪ್ರೀತಿ ಹೇಗಿರುತ್ತದೆ?
ಭರತನ ಸುತ್ತಲೂ ನೆರೆದಿದ್ದ ಆರ್ಯ ಜನರಿಗೆ, ಇಲ್ಲಿ ಆರ್ಯರೆಂದರೆ ಎಲ್ಲೋ ಹೊರಗಿನಿಂದ ಬಂದಂತಹ ಒಂದು ಕುಲದವರೆಂದು ಅಲ್ಲ, ಆರ್ಯರೆಂದರೆ ವಿಶೇಷವಾಗಿ ನಾಗರಿಕ ವ್ಯಕ್ತಿಗಳು. ಭರತನ ಸುತ್ತಲೂ ನೆರೆದಿದ್ದ ಆರ್ಯ ಜನರಿಗೆ ಭರತನು ರಾಮನನ್ನು ಅರಣ್ಯದಿಂದ ಕರೆತರುವೆನೆಂದು ಮಾಡಿದ ಪ್ರತಿಜ್ಞೆಯನ್ನು ಕೇಳಿ ಮಹಾನಂದವಾಯಿತು. ಭರತನ ವಿಷಯದಲ್ಲಿ ಕೃತಜ್ಞತಾ ಸೂಚಕವಾದ ಆನಂದ ಬಾಷ್ಪಗಳು ಅವರ ಕಣ್ಣುಗಳಿಂದ ಪ್ರಯತ್ನವಿಲ್ಲದೆಯೇ ಕೆಳಗುರುಳಿದವು. ಭರತನ ಆ ಮಾತುಗಳನ್ನು ಕೇಳಿ ಪ್ರಜೆಗಳು, ಮಂತ್ರಿಗಳು, ಇತರ ರಾಜ ಕರ್ಮಚಾರಿಗಳು ಆನಂದ ತುಂದಿಲರಾದರು. ಎಲ್ಲರ ಶೋಕವೂ ದೂರ ಸರಿಯಿತು. ಎಲ್ಲರೂ ಭರತನಿಗೆ ಹೇಳಿದರು, ನರಶ್ರೇಷ್ಠನೇ, ನಿನ್ನ ಆಜ್ಞೆಗೆ ಅನುಸಾರವಾಗಿ ರಾಜ ಪರಿವಾರದವರ ವಿಷಯದಲ್ಲಿ ಭಕ್ತಿ ಭಾವದಿಂದ ಕೂಡಿರುವ ಶಿಲ್ಪಿಗಳು, ಮಾರ್ಗರಕ್ಷಕರು ಮಾರ್ಗವನ್ನು ನಿರ್ಮಿಸುವ ಸಲುವಾಗಿ ಈಗಾಗಲೇ ನೇಮಕಗೊಂಡಿದ್ದಾರೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಎಪ್ಪತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.